ನಮಸ್ಕಾರ ವೀಕ್ಷಕರೇ, welcome back to my channel. ಎಂದಿನಂತೆ ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಹೇಗೆ ನಾವು ಸ್ಮಾರ್ಟ್ ಆಗಿ ನಮ್ಮ ಲೈಫ್ ನಲ್ಲಿರುವಂತಹ ಗೋಲ್ಸ್ ನ ಅಚೀವ್ ಮಾಡುವುದು ಹಾಗೂ ಇಂಟ್ರೆಸ್ಟ್ ಮತ್ತು ಕಮಿಟ್ಮೆಂಟ್ ಅನ್ನುವ ವಿಷಯದ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಮತ್ತು ಯಾವ ಯಾವ ಮಿಸ್ಟೇಕ್ಸ್ ನ ಮಾಡ್ತಾ ಬರ್ತೀವಿ, ಏನನ್ನ ನಾವು ಗೋಲ್ ನ ಅಚೀವ್ ಮಾಡುವಾಗ ನಮ್ಮ ಲೈಫ್ ಇಂದ ತೆಗೆದು ಹಾಕ್ಬೇಕು ಅಂದ್ರೆ, ಈ ಜಗತ್ನಲ್ಲಿ ಸಾಧನೆ ಮಾಡೋದು ಎಲ್ಲರಿಗೂ ಇಷ್ಟ ಇರುತ್ತೆ. ಆದ್ರೆ ಕೆಲವರು ಮಾತ್ರ ದೊಡ್ಡ ದೊಡ್ಡ ಸಾಧನೆಗಳು, ದೊಡ್ಡ ದೊಡ್ಡ ಗೋಲ್ಸ್ ನ ಇಟ್ಕೊಳ್ತಾರೆ, ಅಚೀವ್ ಮಾಡ್ತಾ ಬರ್ತಾರೆ. ಯಾಕೆ ಹೀಗಾಗುತ್ತೆ? ಕೆಲವರ ಕೈಲಿ ತುಂಬಾ ಚೆನ್ನಾಗ್ ಆಗ್ತಾ ಇದೆ ಲೈಫ್, ಅವ್ರು ತುಂಬಾ ಚೆನ್ನಾಗಿ ಲೀಡ್ ಮಾಡ್ತಾ ಇದಾರೆ. ಆದ್ರೆ ಕೆಲವರು ತುಂಬಾ ಕಷ್ಟ ಪಡ್ತಾ ಇದಾರಲ್ಲ. ಇದಕ್ಕೆಲ್ಲ ನಾನು ಒಂದು ಒಳ್ಳೆಯ ಒಂದು ರಿಫ್ಲೆಕ್ಷನ್ ಮಾಡುವಂತ ವಿಷಯದ ಬಗ್ಗೆ ಮಾತಾಡ್ತೀನಿ. ಏನ್ ಮಾಡ್ಬೇಕಾಗುತ್ತೆ ಹಾಗೂ ಯಾವ ರೀತಿಯಾಗಿ ನಮ್ಮ ಲೈಫ್ ನ ನೋಡ್ಬೇಕಾಗುತ್ತೆ ಅನ್ನುವುದು, ಹಾಗೂ ನೀವು ಹೇಗೆ ನಿಮ್ಮ ಲೈಫ್ ನ ಗೋಲ್ಸ್ ನ ಅಚೀವ್ ಮಾಡುವುದು ಅನ್ನುವ ವಿಷಯದ ಬಗ್ಗೆನೂ ಮಾತಾಡ್ತಾ ಹೋಗ್ತೀನಿ. ಪಾಯಿಂಟ್ ನಂಬರ್ 1, ನೀವು ಯಾವಾಗ್ಲೂ ಇದು ಡಿಫ್ರೆನ್ಸ್ ಅರ್ಥ ಮಾಡ್ಕೋಬೇಕಾಗತ್ತೆ. ಇಂಟ್ರೆಸ್ಟ್ ಮತ್ತು ಕಮಿಟ್ಮೆಂಟ್ ನಲ್ಲಿ ಬಹಳ ಬಹಳ ಡಿಫ್ರೆನ್ಸ್ ಇದೆ. ಈಗ ಇಂಟ್ರೆಸ್ಟ್ ಅನ್ನೋದು ನಮ್ಮ ಆಸಕ್ತಿ. ಆಸಕ್ತಿ ಎಲ್ಲ ವಿಷಯದಲ್ಲೂ ಇರುತ್ತೆ ನಮ್ಗೆ. ಆದ್ರೆ ಆಸಕ್ತಿನ ಮುಂದು ನಮ್ಮ ಲೈಫ್ ನಲ್ಲಿ ತರಬೇಕು ಅಂದ್ರೆ, ಇನ್ನ ಏನಾದ್ರು ಅದರಲ್ಲಿ ಸಾಧಿಸಬೇಕಾಗತ್ತೆ ಅಂದ್ರೆ ಕಮಿಟ್ಮೆಂಟ್ ನ ರೋಲ್ ತುಂಬಾ ಪ್ಲೇ ಮಾಡುತ್ತೆ. ಕಮಿಟ್ಮೆಂಟ್ ಅನ್ನುವುದು ನೀವು ಬದ್ಧವಾಗಿರ್ಬೇಕಾಗತ್ತೆ, ಅದಕ್ಕೆ ತುಂಬಾ ಶ್ರಮ ಪಡ್ಬೇಕಾಗತ್ತೆ ಅದನ್ನ ಅಚೀವ್ ಮಾಡೋದಕ್ಕೆ. ನಮ್ಗೆ ಒಂದು ಆಸಕ್ತಿ ಇದ್ರೆ ಮಾತ್ರ ಸಾಲದು, ಅದ್ರ ಜೊತೆ ಕಮಿಟ್ಮೆಂಟ್ ಇದ್ದಾಗ ನಾವು ಗೋಲ್ನ ಅಚೀವ್ ಮಾಡ್ತಾ ಹೋಗ್ತೀವಿ. ಅದೇ ಎಲ್ರು ಮಾಡುವಂತ ತಪ್ಪು. ಅವ್ರು ಅಂತಿರ್ತಾರೆ, ಒಬ್ರು ಬಿಸ್ನೆಸ್ ಮಾಡಿದ್ರೆ ಇನ್ನೊಬ್ರು ಬಿಸ್ನೆಸ್ ಮಾಡ್ಬೇಕು ಅನ್ನುವಂತ ಯೋಚನೆ ಇರುತ್ತೆ. ಅಂದ್ರೆ ಅವ್ರು ಸಾಧಿಸ್ತಿದ್ದಾರೆ, ನಾನು ಸಾಧಿಸ್ತೀನಿ, ನಿಮ್ಮದು ಒಂದು ಆಸಕ್ತಿ ಇದೆ ಅಲ್ಲಿ. ಆದ್ರೆ ಆಸಕ್ತಿಗೆ ನಿಮ್ಮ ಬಲ, ನಿಮ್ಮ ಒಂದು ಕ್ರಿಯೇಟಿವ್ ಸ್ಕಿಲ್ಸ್, ನಿಮ್ಮ ಎಲ್ಲ ಒಂದು ಶ್ರಮ ಆ ಒಂದು ವಿಷಯಕ್ಕೆ ಹಾಕ್ಬೇಕಾಗುತ್ತೆ. ಅದು ಕನ್ಸಿಸ್ಟೆಂಟ್ ಆಗಿ, ಅಂದ್ರೆ ನೀವು ನಿರಂತರವಾಗಿ ಆ ಒಂದು ವಿಷಯದಲ್ಲಿ ನಿಮ್ಮ ಎನರ್ಜಿನ ಹಾಕ್ಬೇಕಾಗುತ್ತೆ. ಯಾವಾಗ ನೀವು ನಿರಂತರವಾಗಿ ಒಂದು ವಿಷಯಕ್ಕೆ ಎನರ್ಜಿನ ಡೈಲಿ ಆನ್ ಡೈಲಿ ಬೇಸಿಸ್ ಹಾಕ್ತಾ ಬರ್ತೀರಾ, ಇವತ್ತಲ್ಲ ನಾಳೆ ನೀವು ಆ ಗೋಲ್ಗೆ ಖಂಡಿತವಾಗ್ಲೂ ಹತ್ರ ಆಗಿ ಅಚೀವ್ ಮಾಡೇ ಮಾಡ್ತೀರಾ. ಓಕೆ, ಇಲ್ಲಿ ಮಾಡುವಂತ ಒಂದು ಬಿಗ್ಗೆಸ್ಟ್ ಮಿಸ್ಟೇಕ್ ಏನು ಅಂದ್ರೆ ರ್ಯಾಷನಲೈಸೇಷನ್. ರ್ಯಾಷನಲೈಸೇಷನ್ ಅಂದ್ರೆ ಏನಾದ್ರೂ ಒಂದು ರೀಸನ್ ಹುಡುಕ್ತಾ ಇರ್ತೀವಿ ನಾವು ಅದನ್ನ ಮಾಡದೇ ಇರುವುದಕ್ಕೆ. ರ್ಯಾಷನಲೈಸೇಷನ್ ಅಂದ್ರೆ ತರ್ಕಬದ್ಧತೆ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಯಾಕೆ ಈ ತಪ್ಪನ್ ಮಾಡ್ತಾರೆ ಎಲ್ರು? ಇದು ಒಂದು ಅಭ್ಯಾಸ ಆಗೋಗಿರುತ್ತೆ ಜನಕ್ಕೆ. ಇವಾಗ ಏನೋ ಒಂದ್ ಮಾಡಕ್ ಹೋಗ್ಬೇಕು ಅಂತ ಅವ್ರ ಮನ್ಸಿನಲ್ಲಿ ಇಟ್ಕೊಂಡಿರ್ತಾರೆ. ಒಬ್ಬೊಬ್ರು ಓದ್ಬೇಕು ಅನ್ನೋ ಆಸೆ ಇಟ್ಕೊಂಡಿರ್ತಾರೆ, ಮುಂದೆ ಓದ್ಬೇಕು, ಇನ್ನ ಇನ್ನ ಒಳ್ಳೊಳ್ಳೆ ಡಿಗ್ರಿನ ಅವರು ಅವ್ರ ಲೈಫ್ ನಲ್ಲಿ ತರಬೇಕು ಅನ್ನುವಂತ ಯೋಚನೆ ಇಟ್ಕೊಂಡಿರ್ತಾರೆ. ಅಥವಾ ಇನ್ನ ಒಂದು ಪ್ರಮೋಷನ್ ಪಡೆಯೋದಕ್ಕೆ ಕೋರ್ಸಸ್ ಏನಾದ್ರು ಮಾಡ್ಬೇಕು ಅಂತ ಆಸಕ್ತಿ ಇಟ್ಕೊಂಡಿರ್ತಾರೆ. ಅಥವಾ ಇನ್ನ ಒಂದು ಅವರ ಒಂದು ಹಾಬಿ ಫೀಲ್ಡ್, ಹಾಬೀಸ್ ನಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕು ಅಂತ ಕೂಡ ಒಂದು ಇಂಟ್ರೆಸ್ಟ್ ಇಟ್ಕೊಂಡಿರ್ತಾರೆ. ಬಟ್ ಎಷ್ಟೋ ಜನರು ಅದನ್ನ ಸಾಧಿಸೋದಕ್ಕೆ ತುಂಬಾ ಕಷ್ಟ ಪಡ್ತಿರ್ತಾರೆ. ಯಾಕೆ ಅಂದ್ರೆ they keep rationalising, ಅಂದ್ರೆ ತರ್ಕಬದ್ಧತೆಯ ಒಂದು ಸುಳಿಗೆ ಬಿಟ್ಬಿಟ್ಟಿರ್ತಾರೆ. ಏನಿದು ತರ್ಕಬದ್ಧತೆ, ರ್ಯಾಷನಲೈಸೇಷನ್ ಅಂದ್ರೆ ಅವರು ರೀಸನ್ಸ್ ಹುಡುಕ್ತಾ ಇರ್ತಾರೆ ಆ ವಿಷಯನ ಮಾಡದೇ ಇರುವುದಕ್ಕೆ. ಎಕ್ಸಾಂಪಲ್, ಅವ್ರೇನಾದ್ರೂ ಮುಂದೆ ಓದ್ಬೇಕು ಅಂದ್ರೆ, ಅಯ್ಯೋ ಏಜ್ ಆಗೋಯ್ತಲ್ಲ, ಏನಕ್ಕೆ ಓದ್ಬೇಕು, 20 ವರ್ಷ ಆದ್ಮೇಲೆ, 25 ವರ್ಷ ಆದ್ಮೇಲೆ ಕೆಲಸ ಮಾಡ್ಕೊಂಡಿರ್ಬೇಕು, ಓದೋದ್ರಿಂದ ಏನಾಗುತ್ತೆ ಅನ್ನುವಂತ ಒಂದು ನೆಗೆಟಿವ್ ಥಾಟ್. ಇದನ್ನ ನಾವು ತರ್ಕಬದ್ಧತೆ ಅನ್ನುವಂತ ಯೋಚನೆ, ರ್ಯಾಷನಲೈಸೇಷನ್ಗೆ ಹೋಲಿಸ್ತೀವಿ. ಇದೊಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಈ ತರನೇ ನೀವು ಮೈಂಡ್ ನ ಬೇರೆ ಬೇರೆಯ ವಿಷಯಗಳಿಗೆ, ನೆಗೆಟಿವ್ ಥಾಟ್ಸ್ಗೆ ಹಾಕ್ತಾ ಇರ್ತೀರಾ. ಅಕಸ್ಮಾತ್ ನೀವು ಬೆಳಗ್ಗೆ ಎದ್ದು ಹೋಗ್ಬೇಕು, ಜಾಗಿಂಗ್ ಹೋಗ್ಬೇಕು ಅಥವಾ ಇನ್ನೇನೋ ಮಾಡ್ಬೇಕು ಅಂತ ಇದ್ದೀರಾ, ಮಾರ್ನಿಂಗ್ ಹ್ಯಾಬಿಟ್ಸ್, ಒಳ್ಳೆಯ ಹ್ಯಾಬಿಟ್ಸ್ ಹಾಕ್ಬೇಕು ಅನ್ಕೊಂಡಿದ್ದೀರಾ. ಅವಾಗ ನಿಮ್ಮ ಮನಸ್ಸು ಒಂದ್ ಕಡೆ ಏನ್ ಹೇಳುತ್ತೆ ಅಂದ್ರೆ, ಅಯ್ಯೋ ಇದನ್ನೆಲ್ಲ ಏನಕ್ಕೆ ಮಾಡ್ತೀಯಾ, ಎಷ್ಟೋ ಜನ ಇದಿಲ್ದೇನೂ ಬದುಕ್ತಾ ಇದಾರಲ್ವಾ, ನೀನು ಹಂಗೆ ಬದುಕ್ಬಿಡು ಅನ್ನುವಂತ ತರ್ಕಬದ್ಧತೆ. ಅಂದ್ರೆ they keep finding reasons not to do the work. ಅವರ ವಿಷಯನ ಮಾಡದೇ ಇರುವುದಕ್ಕೆ ರೀಸನ್ಸ್ ನ ಹುಡುಕ್ತಾ ಇರ್ತಾರೆ. ಅವ್ರಿಗೆ ರೀಸನ್ ಅದು ಇನ್ವ್ಯಾಲಿಡ್ ಆಗಿದ್ರು ಅದ್ರ ಜೊತೆ ಹೋಗ್ಬಿಡ್ತಾರೆ. ಇದನ್ನೇ ನಾವು ಮಾಡುವಂತ ಒಂದು ದೊಡ್ಡ ದೊಡ್ಡ ತಪ್ಪು ಎಷ್ಟೋ ಜನ ಮಾಡ್ತಾರೆ. ಇದನ್ನ ನಾವ್ ಯಾವಾಗ ದಾಟ್ತೀವಿ, ಅವಾಗ ನಾವು ಗೋಲ್ನ ರೀಚ್ ಮಾಡ್ತಾ ಇದೀವಿ. We are very near to the goals. But ಎಷ್ಟು ಜನ ಇದನ್ನ ಮಾಡ್ತಾರೆ ಹೇಳಿ? ಎಷ್ಟೋ ಜನ ಮನಸ್ಸಲ್ಲಿ ಏನೇನೋ ಯೋಚನೆಗಳು ಬರುತ್ತೆ ನೆಗೆಟಿವ್ ಆಗಿ, ಹೀಗ್ ಮಾಡಿದ್ರೆ ಹಾಗಾಗತ್ತೆ, ಜನ ಏನ್ ಅನ್ಕೊಳ್ತಾರೋ, ಅಥವಾ ಜನ ನನ್ನ ಆಡ್ಕೋಬಹುದು ನಾನು ಇವಾಗ ಹೋಗಿ ಓದಿದ್ರೆ, ಅಥವಾ ನಾನು ಇನ್ನೇನಾದ್ರೂ ಮಾಡಿದ್ರೆ ಇನ್ನ ಜನ ನನ್ನ ಬಗ್ಗೆ ಯಾವ್ಯಾವ ರೀತಿಯಾಗಿ ಮಾತಾಡ್ತಾರೋ, ಹೇಗೆ ಹೇಗೆಲ್ಲ ಅವರು ನನ್ನ ಬಗ್ಗೆ ಚಿಂತೆ ಮಾಡ್ತಾರೋ ಅನ್ನುವಂತಹ ಒಂದು ತರ್ಕಬದ್ಧತೆಯ ಸುಳಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟು ಒದ್ದಾಡ್ತಿರ್ತೀವಿ. ಅದಾದ ನಂತರ ಬೇರೆಯವ್ರ ಲೈಫ್ ನಲ್ಲಿ ಎಷ್ಟೋ ಸಾಧನೆ ಮಾಡಿರುವಂತ ಲೈಫ್ ನ ನೋಡಿ ನಾವು ಅವಾಗೂ ಬೇಜಾರ್ ಮಾಡ್ಕೊಳ್ತೀವಿ, ಅಯ್ಯೋ ಇದೇನಿದು, ಬೇರೆಯವರೆಲ್ಲ ಎಷ್ಟು ಸಾಧಿಸ್ತಿದ್ದಾರೆ, ನನ್ ಕೈಲಿ ಆಗ್ತಾ ಇಲ್ವಲ್ಲ ಅನ್ನುವಂತ ಕೀಳರಿಮೆ ಕೂಡ ನಿಮ್ಮ ಮನಸ್ಸಿನಲ್ಲಿ ಮೂಡ್ತಾ ಬರುತ್ತೆ. ಸೊ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಿಮ್ಮ ಲೈಫ್ ನಲ್ಲಿ ನೀವು ಏನ್ ಮಾಡ್ಬೇಕು ಅಂದ್ರೆ, ಒಂದು ವಿಷಯನ ಸಾಧಿಸಬೇಕು ಅಂತ ಇದ್ದೀರಾ ಅಂದ್ರೆ, you have to be committed to it. Interest ಜೊತೆ ಆ ಒಂದು ಕಮಿಟ್ಮೆಂಟ್ ನ ಇಟ್ಕೊಳ್ಳೇಬೇಕಾಗತ್ತೆ. ಕಮಿಟ್ಮೆಂಟ್ ಅಂದ್ರೆ ಬದ್ಧವಾಗಿರುವುದು, ಬದ್ಧತೆ ಇಟ್ಕೊಳ್ಳಿ. ಅದಾದ ನಂತರ ಸೆಕೆಂಡ್ ಸ್ಟೆಪ್ ಅಂದ್ರೆ ಸಪ್ರೆಸ್ ರ್ಯಾಷನಲೈಸೇಷನ್ ಅಂತ ಹೇಳ್ತೀವಿ. ನಿಮ್ಮ ತರ್ಕಬದ್ಧತೆ ಇರುವಂತ ಯೋಚನೆನ ನೀವು ಸಪ್ರೆಸ್ ಮಾಡ್ಬೇಕಾಗತ್ತೆ. ಅಂದ್ರೆ ಅದನ್ನ ನೀವು ತೆಗೆದು ಹಾಕ್ಬೇಕಾಗತ್ತೆ ನಿಮ್ಮ ಮನಸ್ಸಿನಿಂದ. ಎಲ್ರೂ ಇದನ್ನ ಮಾಡ್ತಾ ಇದಾರೆ, ಈ ತರನೇ ಯೋಚನೆ ಮಾಡ್ತಾ ಇದಾರೆ, ನಾವು ಎಲ್ರೂ ಕುರಿಯ ರೀತಿಯಾಗಿ ಬದುಕೋಕ್ ಸಾಧ್ಯ ಇಲ್ಲ ಲೈಫಲ್ಲಿ. ಎಷ್ಟೋ ಜನ ಏನು ಅವ್ರು ಓದಿಲ್ಲ ಅಂದ್ರೂ ಕೂಡ ಅವರು ಅವ್ರದೇ ಆದ ಇಂಟ್ರೆಸ್ಟ್ ನ ಕಮಿಟ್ಮೆಂಟ್ ಜೊತೆ ಇಟ್ಕೊಂಡು ಸಾಧನೆ ಮಾಡಿದ್ದಾರೆ. ಅದರಿಂದ ಹೇಳ್ತಾ ಇದೀನಿ, ನೀವೇನೋ ಒಂದು ದೊಡ್ಡ ವಿಷಯನ ನಿಮ್ ಲೈಫಲ್ಲಿ ತರಬೇಕು, ದೊಡ್ಡ ಚೇಂಜಸ್ ನ ತರಬೇಕು ಅಂತ ಇದ್ದೀರಾ ಅಂದ್ರೆ, ನೀವು ಫಸ್ಟ್ ಅಂಡ್ ಫಾರ್ಮೋಸ್ಟ್ ತರ್ಕಬದ್ಧತೆ ಅನ್ನುವಂಥ ಯೋಚನೆ, ನೆಗೆಟಿವ್ ಥಾಟ್ಸ್ ಅಂದ್ರೆ ಮಾಡದೇ ಇರುವುದಕ್ಕೆ ಅಡೆಯಾಗಿರುವಂತ ವಿಷಯ, ಬ್ಯಾರಿಯರ್ಸ್ ನ ತೆಗೆದು ಹಾಕ್ಬೇಕಾಗುತ್ತೆ ನಿಮ್ ಲೈಫ್ ನಲ್ಲಿ. ಇದು ಮಾಡಿದ್ರೆ ಅದಾಗುತ್ತೆ, ಅದ್ ಮಾಡಿದ್ರೆ ಇದಾಗುತ್ತೆ ಅಂತ ಕೆಟ್ಟ ಯೋಚನೆಗಳನ್ನೆಲ್ಲ ನಿಮ್ ಲೈಫ್ ಇಂದ ತೆಗೆದು ಹಾಕ್ಬೇಕಾಗುತ್ತೆ. ಇಂಥ ಯೋಚನೆಗಳು ನಿಮ್ಗೆ ರೆಗ್ಯುಲರ್ ಆಗಿ ಬರ್ತಾ ಇರ್ಬೋದು, ಆದ್ರೂ ಕೂಡ ನೀವು ಅದನ್ನ ಹ್ಯಾಂಡಲ್ ಮಾಡೋದು ಬಹಳ ಬಹಳ ಮುಖ್ಯ. ನೆಕ್ಸ್ಟ್ ಸ್ಟೆಪ್ ಏನಂದ್ರೆ ಪರ್ಸಿಸ್ಟೆನ್ಸ್ ಅಂತ ಹೇಳ್ತೀವಿ. Persistence is consistency. It is ನಿರಂತರವಾಗಿ ಆ ಒಂದು ವಿಷಯದಲ್ಲಿ ನೀವು ತೊಡಗಿರುವುದು. ಯಾವುದೇ ಒಂದು ಗೋಲ್ ಆಗಿರ್ಬೋದು, ನೀವು ಫಸ್ಟ್ ರ್ಯಾಂಕ್ ತೆಗಿಬೇಕು ಅಂತ ಇದ್ದೀರಾ ಆ ಒಂದು ಕೋರ್ಸ್ ಅಲ್ಲಿ, ಅಥವಾ ನೀವು ಡಿಗ್ರಿನ ಕಂಪ್ಲೀಟ್ ಮಾಡಬೇಕು ಅಂತ ಇದ್ದೀರಾ, ಇದೆಲ್ಲ ಒಂದು ಗೋಲ್ ಅಚೀವ್ ಮಾಡಬೇಕು ಅನ್ಕೊಂಡಿದ್ದೀರಾ. ಅದನ್ನ ನೀವು ಒಂದು ವಾರದಲ್ಲಿ ಅಚೀವ್ ಮಾಡಕ್ಕಾಗೋದಿಲ್ಲ. ಇದನ್ನ ನೀವು ಮೊದಲನೇ ದಿನದಿಂದ ಎಷ್ಟೋ ತಿಂಗಳುಗಳ ಕಾಲ ಆ ಒಂದು ಶ್ರಮ ನೀವು ಹಾಕ್ಬೇಕಾಗತ್ತೆ. ಎಷ್ಟೋ ಜನ IAS exam ಕಟ್ಟಿರ್ತಾರೆ, ಹಾಗೂ ಇನ್ನ ಯಾವ್ದಾವ್ದೋ ಆನ್ಲೈನ್ ಕೋರ್ಸಸ್ ಮಾಡ್ತಾ ಇರ್ತಾರೆ, ಮತ್ತು ಗವರ್ಮೆಂಟ್ ಕೆಲ್ಸಕ್ಕೆ ಅಪ್ಲೈ ಮಾಡೋದಕ್ಕೆ ಎಷ್ಟೋ ಎಂಟ್ರೆನ್ಸ್ ಎಕ್ಸಾಮ್ ನ ಬರೆಯೋದಕ್ಕೆ ಪ್ರಿಪೇರ್ ಆಗ್ತಿರ್ತಾರೆ. ಎಲ್ಲರೂ ಬರಿತಾ ಇದಾರಲ್ಲ, ನಾನು ಸೆಲೆಕ್ಟ್ ಆಗ್ತೀನೋ ಇಲ್ವೋ ಅನ್ನುವಂತ ತರ್ಕಬದ್ಧತೆ ಯೋಚನೆನ ನಿಮ್ ಮನಸ್ಸಿಂದ ತೆಗೆದು ಹಾಕ್ಬೇಕಾಗತ್ತೆ. ಅವ್ರವ್ರ ಶ್ರಮ ಅವ್ರವ್ರು ಪಡ್ತಿರ್ತಾರೆ, ಬಟ್ ನಿಮ್ಮ ಶ್ರಮ ಯಾವಾಗ್ಲೂ 100% ಆಗಿ ನೀವು ಹಾಕ್ಬೇಕಾಗತ್ತೆ ನಿಮ್ಮ ಕಡೆಯಿಂದ. ಸೊ ನಿರಂತರವಾಗಿ ನೀವು ಆ ಗೋಲ್ ರೀಚ್ ಆಗುವುದಕ್ಕೆ ಎಷ್ಟು ಶ್ರಮ ವಹಿಸಕ್ಕಾಗತ್ತೆ ಅಷ್ಟು ಶ್ರಮನ ವಹಿಸಲೇಬೇಕಾಗತ್ತೆ. ಅವಾಗ ಇನ್ನೊಂದು ಅದ್ರ ಎರಡು ವಿಷಯಗಳ ಬಗ್ಗೆ ಮಾತಾಡ್ತೀನಿ. ಯಾವಾಗ ನೀವು ನಿರಂತರವಾಗಿ ಒಂದು ವಿಷಯ ಮಾಡ್ತಿರ್ತೀರಾ, ನಿಮ್ಮ ಮೆಂಟಲ್ ಟಫ್ನೆಸ್ ಇರ್ಬೇಕಾಗುತ್ತೆ ಹಾಗೂ ಬಿಹೇವಿಯರ್ ಟಫ್ನೆಸ್ ಅಂತಾನೂ ಹೇಳ್ತೀನಿ. ಅಂದ್ರೆ ನಿಮ್ಮ ಮೆದುಳಿಗೂ ಕೂಡ ನೀವು ಒಳ್ಳೆಯ ಯೋಚನೆಗಳನ್ನ ಹಾಕ್ಬೇಕಾಗತ್ತೆ, ಸ್ಟ್ರಾಂಗ್ ಆಗಿರ್ಬೇಕಾಗತ್ತೆ ನಿಮ್ಮ ಮೈಂಡ್ ಮುಖಾಂತರವಾಗಿ ಹಾಗೂ ನಿಮ್ಮ ಬಿಹೇವಿಯರ್. ಇನ್ನೊಂದು, ಒಬ್ಬೊಬ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಕೆಟ್ಟ ಕೆಟ್ಟ ಅಭ್ಯಾಸಗಳಿಗೆ ಒಳಗಾಗದಾಗ ನೀವು ಏನೇ ಗೋಲ್ ಅಚೀವ್ ಮಾಡ್ಬೋದು, ಅದು ಸ್ವಲ್ಪ ನೀವು ಹಿಂದೆ ಜಸ್ಟ್ ಪುಲ್ಸ್ ಬ್ಯಾಕ್. ಅಕಸ್ಮಾತ್ ನಿಮ್ಗೆ ಸಿಗರೇಟ್ ಸೇದುವಂತ ಅಭ್ಯಾಸ ಇರ್ಬೋದು, ಅಕಸ್ಮಾತ್ ನಿಮ್ಗೆ ನಿಧಾನವಾಗಿ ಲೇಟ್ ಆಗಿ ಎದ್ದೊಳುವಂತ ಅಭ್ಯಾಸ ಇರ್ಬೋದು, ಕುಡಿಯುವ ಅಭ್ಯಾಸ ಇರ್ಬೋದು. ಈ ತರ ಕೆಟ್ಟ ಅಭ್ಯಾಸಗಳನ್ನ ನೀವು ಇಟ್ಕೊಂಡಾಗ ನಿಮ್ ಗೋಲ್ ಕೂಡ ರೀಚ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಇನ್ನೂ ಒಂದು ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ ಟಾಕ್ಸಿಕ್ ರಿಲೇಶನ್ಶಿಪ್ಸ್ಗೆ ಒಳಗಾಗ್ತಾರೆ. ಅಂದ್ರೆ ಅವ್ರಿಗೆ ಪ್ರೀತಿ ಸಿಗ್ಬೇಕು, ಪ್ರೀತಿ ಸಿಗ್ಬೇಕು ಅನ್ನುವಂತ ಸುಳಿಲೆ ಒಳಗಾಗಿ ಏನ್ ಮಾಡ್ತಿರ್ತಾರೆ, ಆ ಪ್ರೀತಿ ಸಿಗ್ಬೇಕು ಅನ್ನುವಂತ ಯೋಚನೆಯಲ್ಲಿ ಅವರು ಎನರ್ಜಿನೆಲ್ಲ ಪ್ರೀತಿಗೆ ಹಾಕಿ ಅವರ ಗೋಲ್ಸ್ ನ ಅಚೀವ್ ಮಾಡದೇ ಇರೋದಕ್ಕೆ ಅದೇ ಒಂದು ಬ್ಯಾರಿಯರ್ ಆಗ್ಬಿಡತ್ತೆ. ಅದನ್ನು ನೀವು ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ಬೇರೆಯವ್ರ ಹತ್ರ ಪ್ರೀತಿನ ಹುಡುಕೋದನ್ನ ಬಿಡ್ಬೇಕಾಗತ್ತೆ. ನಿಮ್ಮಲ್ಲಿ ನೀವು ಫಸ್ಟ್ ಪ್ರೀತಿನ ಕಾಣ್ಬೇಕಾಗತ್ತೆ. ಅದರ ಒಂದು ಜರ್ನಿ ಹೇಳಿದಾಗ ನಾನು ಮುಂಚೆನೂ ಹೇಳಿದೀನಿ ವಿಡಿಯೋಸ್ ಅಲ್ಲಿ, ನಿಮ್ಗೆ ಒಳ್ಳೆಯ ವ್ಯಕ್ತಿ ಸಿಗ್ತಾರೆ ಅನ್ನುವಂಥ ಒಳ್ಳೆಯ ಹೋಪ್ ಇಟ್ಕೊಂಡು ಸಾಗುವುದು ಬಹಳ ಮುಖ್ಯ. ಪ್ರೀತಿನೇ ಒಂದು ವೀಕ್ನೆಸ್ ಆಗಿ ಇಟ್ಕೋಬೇಡಿ ನಿಮ್ ಲೈಫ್ ನಲ್ಲಿ. ಮತ್ತು Goal achievement ಮಾಡುವುದಕ್ಕೆ ನಿಮ್ಮ ಬಿಹೇವಿಯರ್ ಮ್ಯಾಟರ್ ಆಗುತ್ತೆ ಹಾಗೂ ನಿಮ್ಮ ಮೈಂಡ್ ಪವರು ಮ್ಯಾಟರ್ ಆಗುತ್ತೆ. ನಿಮ್ಮ ಮೈಂಡ್ ಎಷ್ಟು ಪಾಸಿಟಿವ್ ಆಗಿರುತ್ತೆ, ನಿಮ್ಮ ಅಭ್ಯಾಸಗಳು, ನಿಮ್ಮ ನಡವಳಿಕೆ ಎಷ್ಟು ಒಳ್ಳೆಯ ವಿಷಯಗಳಿಗೆ ನೀವು ತೊಡಗ್ತಾ ಇರ್ತೀರಾ, ಇದೆಲ್ಲ ನಿಮ್ಮ ಗೋಲ್ಸ್ ಅಚೀವ್ ಮಾಡೋದಕ್ಕೆ ಬಹಳ ಬಹಳ ಸುಲಭ ಆಗ್ತಾ ಬರುತ್ತೆ. ಇದನ್ನೆಲ್ಲ ಹೇಳ್ತಾ ಇದ್ದೀನಿ, ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಇದೇನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಬೇರೆಯವ್ರ ಜೊತೆ ಶೇರ್ ಮಾಡಿ, ಹಾಗೂ ಇನ್ಯಾವುದಾದ್ರೂ ಟಾಪಿಕ್ ಬಗ್ಗೆ ನಾನು ಮಾತಾಡಬೇಕು ಅಂತಿದ್ರು ಕೂಡ ನಿಮ್ಮ.